ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಆ್ಯಕ್ಚುಲಿ ಮೇಕಪ್ ಮಾಡ್ತಾಯಿದ್ದೀನಿ. ಮೇಕಪ್ ಏನಕ್ಕೆ ಅಂತಂದರೆ ಒಂದು ಒಳ್ಳೆ ಆಲ್ಬಮ್ ಸಾಂಗ್ ಮಾಡ್ತಾಯಿದ್ದೀವಿ. ಅಮ್ಮ ಮತ್ತು ಮಗನ ಸೆಂಟಿಮೆಂಟ್ ಸಾಂಗ್ಸು ಸಖತ್ತಾಗಿದೆ. ಸೊ ಮದರ್ ಮತ್ತು ಸ ಮದರ್ ಸೆಂಟಿಮೆಂಟ್ ಸಾಂಗ್ಸ್ ಅಂದಮೇಲೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಸೊ ಅಲ್ಲಿ ವಿಡಿಯೋ ಜೊತೆಗೆ ಹೇಗೆ ಫನ್ ಮಾಡಿದ್ವಿ, ಹೇಗೆ ಹೇಗೆ ವಿಡಿಯೋ ಮಾಡ್ಕೊಂಡಿದ್ವಿ, ಮೇಕಿಂಗ್ ಹೇಗೆ ಮಾಡಿದ್ದೀವಿ ಅಂತ ಒಂದು ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ.
ನೋಡಿ ಎಷ್ಟು.
ಸೊ
ಹಾಂ, ಬಾಳೆಹಣ್ಣು ಕೊಡ್ತೀನಿ ಮೇಡಮ್, ಮುಗ್ದಿದೆ.
ಇಲ್ಲ ಅದಕ್ಕೆ.
ಅಡಕೆ ಇದೆ, ಅದರಲ್ಲಿ ಬಿದ್ದಿದೆ, ಇದೆ ಅಲ್ಲಿ ಬಿದ್ದಿದೆ, ಅಲ್ಲಿ ಬಿದ್ದಿದೆ, ಅದ್ರಲ್ಲಿ ಬಿದ್ದಿದೆ.
ಇರು ಮಗಳೇ, ಶೋಭಿತಮ್ಮ ಕೊಡ್ತಿಂದವರಮ್ಮ. ಅವರಮ್ಮ ಕಚ್ಚಿತ ಬೇಡ ಅಂತ ಹೇಳ್ತಾ ನಿಂಗೆ ಸೆಂಟಾಗಿರ್ಬೇಕು ಮಗಳೇ. ತಗೊಳ್ಳಿ.
ಹೂವು ಎಲ್ಲ ಇಟ್ಬಿಟ್ರಾ?
ಹಾಂ, ಪೂಜೆ ಮಾಡ್ತಾರೆ. ಕ್ಯಾಮ್ರಾ ಸರ್, ಕ್ಯಾಮ್ರಾ ಎಲ್ಲಿ? ಹಾಂ ಹಾಂ ಸರ್, ಕ್ಯಾಮ್ರಾ ಎಲ್ಲಿ?
ಇರು ಇರು, ಬೇಕು ಹೂವು ಖಾಲಿ ಮಾಡ್ಬೇಕು.
ಬರ್ತಾರೆ ಒಂದು ಸೆಕೆಂಡ್.
ಹೌದಾ?
ನೀವು ಇಲ್ಲಿ ಇದು ರೆಡಿ ಇದೆಯಲ್ಲ ಹೆಂಗಿದ್ರು.
ಹಾಂ.
ಪೂಜೆ ಒಂದು ಮುಗಿಸ್ಬಿಡ್ತೀವಿ ಇಲ್ಲಿ. ಆಮೇಲೆ ಮೇಡಮ್ದು ಸ್ವಲ್ಪ ಬಿಲ್ಡಪ್ ಶಾಟ್ ತಗೊಳ್ಳೋಣ,
ಆಗ್ಲೇ ಮುಟ್ಟಬಾರ್ದು ಹೇಳ್ತಾ ಕೇಳಿಸ್ಕೊ.
ಎಲೆ ಅಡಿಕೆಯಲ್ಲಿ
ರೆಡಿ ಆಗೋಷ್ಟು. ಏನು ಸರ್, ಪೂಜೆ ಒಂದು ಮುಗಿಸ್ಬಿಟ್ರೆ ಮೇಡಮ್ ಸ್ವಲ್ಪ ಬಿಲ್ಡಪ್ ಶಾಟ್ ತಗೊಳ್ಳೋಣ.
ಕಚ್ಚುತ್ತವರಮ್ಮ ಅಂತ ಹೇಳ್ತಿಲ್ವಾ ಅಲ್ಲಿ? ಬೇಡ ಮಗಳೇ, ಹತ್ತಿಸ್ಕೊಂಬರಮ್ಮ.
ಮೇಡಮ್ ಎಂಟ್ರಿ ದೇವಸ್ಥಾನಕ್ಕೆ.
ಕ್ಯಾಮ್ರಾಗಂತ ಕ್ಯಾಮ್ರಾಗೆಲ್ಲ ಆಲ್ರೆಡಿ ಮಾಡೋರಮ್ಮ ಅವರು.
ಮೇಡಮ್, ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ಇಲ್ಲ.
ಎತ್ಕೊಡಿ.
ಅಮ್ಮ, ಕ್ಯಾಮ್ರಾ ಆಲ್ರೆಡಿ ಪೂಜೆ ಮಾಡಿ.
ಹಾಂ, ಅವ್ರಿಗೆ ಭಯ ಕೈ ಕಿತ್ತಾಕತ್ತೆ ಅಂತ.
ಇಲ್ಲ ಮೇಡಮ್, ಲೈಟ್ ಇದೆ. ಇಲ್ಲಿ ಕೊಡಿ ಮ್ಯಾಚ್
ಅಣ್ಣ, ಆ ಗೋಡೆ ಇಟ್ಕೋಣ, ಅದು ಅದು ಗೋಡೆ ಗೋಡೆ ಇಟ್ಕೋಣ.
ಗಾಡಿ, ಇಲ್ಲಿ ಗಾಡಿ
ಬಾಯ್ ಇಲ್ವಾ? ಅನ್ಕೊಳ್ಳಿ.
ಕರ್ಕೊಳಲ್ವಾ?
ಮ್ಯಾಚ್ ಬಾಕ್ಸ್ ಕೊಡಪ್ಪ.
ಈ ಮ್ಯಾಚ್ ಬಾಕ್ಸ್ ನಿಮ್ಮ ಹತ್ರ ಇದೆ.
ಕೊಟ್ಟೆ ಬಿಡು ಮಗಳೇ, ನಿಂತ್ಕೊಳ್ಳಿ.
ಹುಷಾರಮ್ಮ, ಕೈ ಸುಡುತ್ತೆ.
ಹೇಳಿ ಬ್ರದರ್.
ತಗೋತೀರಾ?
ಅಲ್ಲೇ ತಗೊಂಬಿಡಿ ತಗೊಂಬಿಡಿ ಹಂಗೆ.
ಹಂಗೆ ತಗೊಳ್ಳು, ಹಂಗೆ ಇಟ್ಕೊ, ಹಂಗೆ ತರಿಸೋ, ಹಂಗೆ ತರಿಸೋ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಮುಖ.
ಕಾರಲ್ಲಿ ಇರ್ತಾನೆ.
ಹಂಗೆ ಅದು ಹಚ್ಬಿಡವ, ಎಲ್ಲ ಅದ್ರ ಮೇಲೆ ಹಾಕ್ಬಿಡವ.
ಕಾರಲ್ಲಿ ಇರ್ತಾನೆ, ಇದ್ರಲ್ಲಿ.
ಮೆತ್ತಗೆ ಮೆತ್ತಗೆ ಕೈ ಬಿಡವ.
ಮಗಳೇ.
ಓ, ಅಲ್ಲಿದ್ದೀರಾ?
ರೆಡಿ ಸರ್?
ಏನು ವಿಶ್?
ಸರ್ ತಗೊಳ್ಳಲ್ಲ ಶಾರ್ಟ್ಸು?
ಸರ್ ತಗೊಳ್ಳಿ, ಒಂದು ಸೆಕೆಂಡ್ ಬಂದೆ.
ಹಾಂ.
ನೀನು ಗೊತ್ತಾಗಲ್ಲ ನಿಂಗೆ, ಹೋಗು. ಹೇಳೋದು ಅರ್ಥ ಮಾಡ್ಕೊಬೇಕು ಏನಾದ್ರು. ಇಲ್ಲ, ನಾನು ಅಷ್ಟೇನೆ ಮಗಳೇ. ನಿಂತ್ಕೊಳ್ಳಿ ಶೋಭಿತಾ.
ಆ ಬಾಗಿಲು ತೆಗಿಯಪ್ಪ ದೇವಸ್ಥಾನ.
ಅಷ್ಟೇ ಕನೆಕ್ಟ್ ಇದೆಯಾ? ನಾನು ಹೇಳ್ತೀನಿ ಸರ್ ಎಂಟ್ರಿಗೆ.
Action.
Entry.
Eye open, shift, smile brother.
Moment.
Moment cue.
Okay.
Ready. ಅಲ್ಲಿ ನೀವು ನೀವು ಹಂಗೆ ಇರಿ, ಕೈ ಮುಂದೆ ಇರಲಿ.
ಬನ್ನಿ ಸರ್, ನೋಡಿ ಬನ್ನಿ ಕೃಷ್ಣ ಸರ್ ಬನ್ನಿ.
ಒಂದ್ಸರಿ ಬನ್ನಿ. ಕರೆಕ್ಟ್ ಕರೆಕ್ಟ್.
ಇಷ್ಟು ಇಷ್ಟು ಆಗುತ್ತೆ ಬ್ರದರ್.
ಇಷ್ಟ ಆಗುತ್ತಾ?
ಹಾಂ, ಇಷ್ಟಿರುತ್ತೆ ವೈಡಲ್ಲೇ, ಆಮೇಲೆ ಕಟ್ ಕಟ್.
ಇಷ್ಟರಲ್ಲೇ ಎಲ್ಲ ಬಿಲ್ಡಪ್. ಅರಸಮ್ಮ ನನ್ನ ವರ್ಗು ಇಷ್ಟು ಬಿಲ್ಡಪ್ ಇರುತ್ತೆ.
Apple Music Speaker. Bluetooth mode.
ಅಲ್ಲ, ದೇವಸ್ಥಾನ ದೇವ್ರದ್ದು ಒಂದು ಶಾಟ್ ಬೇಕೇ ಬೇಕು.
ಹಂಗಲ್ಲ,
Connected.
ಹೌದು.
ನಾಳೆ ಇಟ್ಟರೆ ಬೇರೆ, ಈ ಶಾರ್ಟಿಗೆ ಇಟ್ಟರೆ ನಮ್ಗೆ.
ಹೂವಿದೆ ಕೊಡ್ಲಾ?
ಅಲ್ಲ, ನೀವು ಯಾರು?
ಹೋಗಿ ಬರ್ತೀರಾ?
ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಈಗ ನಮ್ಮ ಮನೆಗೆ ನಾವು ಬಂದು
ಒಮ್ಮೆ ಬೇಡುವೆನು ನಿನ್ನ.
ತಲೆಬಾಗಿ ನಿಲ್ಲುವೆ ಹರಸಮ್ಮ.
ಓಕೆ,
ಓ, ಕನ್ಫ್ಯೂಸ್.
ಹೋಗ್ಬೇಕು.
ಕಡಿ.
ಓಕೆ, ಗ್ಯಾಪ್ ಇರೋಣ ಒಂಚೂರು. ಅಗ್ಲಲ್ಲ ಆಗ್ಲಲ್ಲ, ಒಂಚೂರು ಹಿಂಗಾಳೆ.
ಗ್ಯಾಪ್ ಗ್ಯಾಪ್, ನಿನ್ ಲೆಫ್ಟ್, ನಿನ್ ಲೆಫ್ಟ್ ಬಾ.
ಹಾಂ, ಅಷ್ಟೇ ಅಷ್ಟೇ. ರೆಡಿ ರೆಡಿ.
ರೆಡಿ, ನಾನು ಹೇಳ್ತೀನಿ. ರೆಡಿ
ಹಾಂ, ನೋಡ್ತಾ ಇರಿ, ಇವ್ರನ್ನೇ
ರೆಡಿ
ಇನ್ನೂ ಸರಿ, ಇನ್ನೂ ಸರಿ.
ನೋಡ್ತಾ ಇರಿ. ಹಾಂ, ರೋಲಿಂಗ್.
ರೆಡಿ. ಕೋಪದಲ್ಲಿ ನೋಡ್ತಾ ಇರಾ. ಒಂದ್ ಹೆಜ್ಜೆ ಮುಂದೆ ಬನ್ನಿ, ಹಂಗೆ ಒಂದ್ ಹೆಜ್ಜೆ ಮುಂದೆ ಬನ್ನಿ ಕೋಪದಲ್ಲಿ.
ಸಾಕು.
ಕಟ್.
ಓಕೆ, ಸಾಕು ಸರ್, ಸಿಕ್ಕಿದೆ.
ಹಾಂ,
Thank you. One more, one more immediate sir, ಅಲ್ಲೇ.
ಹಾಂ, ಕಡಿ.
Okay okay,
Okay, done done done.
ಓಕೆನಾ?
ಒಂದು ಸೆಕೆಂಡ್, ಅಲ್ಲಿ ಬಂದು ಬಾಯ್ ಅಣ್ಣ.
ಕಡಿ ಕಡಿ
ಓಕೆ, ಒಂದು ವೈಡ್ ಕೊಡು, ತರ್ಟಿ ಫೈವ್ ಕೊಡು.
ಕಡಿ.
ಓ, ಏನೇನೋ ನೋಡ್ಕೋತಿದ್ರಲ್ಲ ನಾವು.
ನೀ ಎಲ್ಲಿ ಹೋಗ್ತಾ ಇದೀವಿ ನೀನು ಹೇಳ್ಬಿಡ.
ನಾನೇನು ಹೇಳಲ್ಲ.
ಸರ್ಪ್ರೈಸ್ ಕೊಡ್ತೀಯಾ? ಏನಿದೆ ವಿಡಿಯೋ ನೋಡಿ ಅಂತ ಫುಲ್ ಯೂಟ್ಯೂಬಲ್ಲಿ ಚೆಕ್ ಮಾಡಿ.
ಟೈಲ್ಸ್ ಕಲ್ಲ ಎಲ್ಲಾನು ನೋಡಿ, ಎಲ್ಲ ಪೂರ್ತಿ ನೋಡ್ಲಿ.
ಹಾಂ.
ಇದೆಲ್ಲ ಮಾರ್ಬಲ್ಸ್ ಕಲ್ಲಲ್ಲ?
ಹ್ಞೂ.
ಮಾರ್ಬಲ್ಸ್ಗೆ ಗ್ರಾನೈಟ್ ಕಲ್ಲು.
ಗ್ರಾನೈಟ್. ಹಾ,
ಟೈಲ್ಸ್ ಕೊಡ್ದಂಗೆ ಕೊಡ್ದಾರ ನೋಡಿ ಅದು.
ಮೆಷಿನ್ ಬರುತ್ತಲ್ಲ, ಮೆಷಿನ್ ಬರುತ್ತೆ ಇದು.
ಮಿಷಿನ್.
ಆ ಮಿಷಿನ್ ಇದ್ದಾರೆ, ಬೇರೆ ಮಿಷಿನ್ ಇದೆ.
ಆಕ್ಷನ್. ಆ ಕಲ್ ಕಲ್ ಅದು ಹಿಡಿಯುತ್ತದ. ಹ್ಞೂ,
ಎಲ್ಲಾರು ಕಾಮಿಡಿ ಮಾಡ್ತಾರೆ, ಅವ್ರವ್ರ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಅಲ್ಲಿ ಅದೆಷ್ಟು ಚೆನ್ನಾಗಿದ್ದಾರೆ ನೋಡಮ್ಮ. ಹಾ, ಅದು ನೋಡಮ್ಮ ಎಷ್ಟು ಚೆನ್ನಾಗಿದೆ ಅವಳು ನೋಡಮ್ಮ, ಅವಳು
ಕ್ಯಾಮ್ರಾ ಕಡೆ ಲುಕ್ ಬೇಡ ಜಾಸ್ತಿ.
ಓಕೆ,
ಎಷ್ಟು ಕಾಮಿಡಿ ಮಾಡ್ತಾಳೆ ಗೊತ್ತಾ ಅವಳು.
ಸೂಪರ್.
ಅಯ್ಯೋ,
ಒಂದೇ ಒಂದೇ ಸೆಕೆಂಡ್ ಸರ್, ಒಂದೇ ಸೆಕೆಂಡ್.
ಚೆಕ್ ಮಾಡೋಣ.
ಅಲ್ಲ ಅಲ್ಲ, ಮತ್ತೆ ಬನ್ನಿ. ಒಂದು
ಒಂದೆರಡು ಸ್ಟೆಪ್ ಹಾಕಂಟಿ.
ಅಲ್ಲ, ಮನೇಲಿ ದಮ ದಮ ಕುಡಿತಲ್ಲ, ಇಲ್ಲಿ ಕುಡಿಯೋ ಕುಡಿಯಲ್ಲ ಅಂತ.
ಅಲ್ಲ, ಏನಂತಾರೆ, ದೀಪ ಅದ್ರಲ್ಲಿ ಶೂಟ್ ಮಾಡೋ ಕೂಡ್ಲಿಗೆ.
ಹಾಂ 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 ಹಾಂ, Correct correct.
Next ಹೇಳಿ ಬರ.
ಪತಾ नहीं हमको.
ಲ್ಯಾಂಡ್ಸ್ಕೇಪ್ ಲ್ಯಾಂಡ್ಸ್ಕೇಪ್
ಹ್ಮ್ ಪತಾ नहीं.
ಎಲ್ಲಿಟ್ರು ಬ್ಲಾಕ್.
ನೀವು ಮಾಡಿ ಕಟ್ ಮಾಡ್ಕೊಳ್ಳೋಣ.
ಅದೇ ಭಯ.
ಮೇಡಮ್, ಆ ಗ್ರೀನ್ ಸ್ಯಾರಿ ಒಂದು ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಟ್ರೆ ನೀವು.
ಅದಕ್ಕೆ ಏನು ಮಾಡ್ಬೇಕಂತ ಇನ್ನೂ ಗೊತ್ತಾಗಿಲ್ಲ, ನೋಡೋಣ. ಇದೆಲ್ಲ ಇನ್ನೂ ಇವಾಗ ಹಾಕಿರೋದ್ರಿಂದ ಇಷ್ಟು ಚೆನ್ನಾಗಿ ಬರ್ತಾ ಇದೆ.
ಜೋಳ ಇದು.
ಚೆನ್ನಾಗಿದೆ.
ಆಂಗಲ್
ಸಾಕು ಸಾಕು ಸಾಕು.
ಆಂಗಲ್ ಚೇಂಜಾ?
ಇಲ್ಲ, ಅದು ಒಂದು ಚೆಕ್, ಒಂದು ಮರ ಅದೇ ಒಂದು ಮರ.
ರೆಡಿ. ನೀವೇನಾಗಿಲ್ಲ ಬ್ರದರ್ ಗದ್ದೆಲಿ?
ಪಲಾವ್ ಐತೆ, ಬೇಕಾ ಇಷ್ಟು? ಹಾಂ, ಹಾಕು.
ಸರ್.
ಪಾಯಸ ಐತೆ, ಕೊಡ್ಲಾ ಸ್ವಲ್ಪ?
ಅಡಿಕೆ ತೋಟ.
ಬೇಡವಾ? ಸರಿ ಅಪ್ಪ, ಏನು ಪಲಾವ್ ಕೊಡ್ಲಾ? ಅವ್ರ ಮಾತು ನಿಮ್ಮ ಮಾತಲ್ಲಿ ಮಾತಾಡಪ್ಪ ಹಿಂದಿ.
ಹಿಂದಿ ಮಾತಾಡಿ ಮಾತಾಡಪ್ಪ.
ಪಲಾವ್.
ಪುಲಾವ್ ಪುಲಾವ್.
ಪಲಾವ್ ಕೊಡ್ಲಾ?
ರೆಡಿನಾ?
ಅಮ್ಮ, ಇಲ್ಲಿ ಬನ್ನಿ ಅಮ್ಮ, ಇಲ್ಲಿ ಬನ್ನಿ ಅಮ್ಮ.
ಅವ್ನು ಸ್ವಲ್ಪ ಮಾತಾಡ್ತಾ ಇರಿ ಹಂಗೆ ಹುಡುಗರು.
ಮಾತಾಡ್ಸೋದಾ?
ತಿಂಡಿ ಆಯ್ತಾ? ಊಟ ಆಯ್ತಾ?
ಅಮ್ಮ, ಇದು ಮಾಡ್ತಾರೆ.
ನವೀನ, ನಾನು ಇನ್ಮೇಲೆ ಯಾವ ಶೂಟಿಂಗ್ ಬರಲ್ಲ ದೇವರಾಣೆ.
ಹಾಂ, ಬುಟ್ಟಿ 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 ಕೊಡಿ,
ಕ್ಯಾಮ್ರಾ ಕೈಯಲ್ಲಿ ಇಟ್ಕೊಂಡಾಗ ಏನಾದ್ರು ಆಗಿದ್ರೆ.
ಒಂದು ಕೆಲಸ ಮಾಡಿ ಸರ್, ತಗೊಂಬಂದ್ಬಿಟ್ಟು ಇಟ್ಬಿಟ್ಟು ನೀವು ಅಮ್ಮನ ಜೊತೆ ಜಾಯ್ನ್ ಆಗ್ಬೋದಾ?
ಆಗ್ಬೋದು.
ಹಾಂ, ಆಗ್ಬಿಡಿ.
ಹಂಗೆ ಮಾಡಲಾ?
ರೋಲಿಂಗ್.
ಆಕ್ಷನ್.
ಓಕೆ.
ಸರಿ, ಸೂಪರ್.
ನೋಡಿ ಈ ಕಡೆ. ತೋರಿಸಿ. ಚೆನ್ನಾಗಿದೆ.
ಹಾಂ, ಆಯಿತು.
ಹಾಂ, ಸರಿ ಬಿಡಿ.
ನೀವು ಮೂರು ಜನ ಅವ್ರನ್ನ ಕರ್ಕೊರಿ, ಅವ್ರೊಬ್ರು ಹಾಕ್ಬಿಟ್ಟಿರಿ.
ಏ ಬೇಡ.
ಅವ್ರ ಕರೀರಿ.
ಹಾಗೆ ಒಂದು ಫೋಟೋ.
ಸರಿ.
ಡ್ಯಾನ್ಸ್ ಮಾಡೋಣ.
ಹ್ಞೂ, ಮಾಡಿ.
ಆಮೇಲೆ ಯಾರು ನೋಡೋಣ ನಾನು ಏನು ಅನ್ಕೊಂಡು.
ಕಾರಲ್ಲಿ ಬರ್ತೀರಾ ಸರ್? ಕಾರಲ್ಲಿ
ಇಲ್ಲ, ಬರ್ತೀನಿ.
ನೀವು ಒಂದ್ಸರಿ ಅಮ್ಮನ ಮೇಲೆ ಹಚ್ಚಿ.
ಆಗ್ತಾರೆ, ಜೋರ ಆಗ್ತಾರೆ. Super super super.
ನಿಮಿಷ ಆಗೇರಿ ಸರ್, ಆಗೇರಿ ಆಗೇರಿ. ಹಾಂ, ಸ್ಟಾರ್ಟ್ ಮಾಡಿ.
ಮಾಡ್ತಾರೆ. ಖುಷಿನಾ ಖುಷಿ ಮೇಡಮ್ ನಿಮ್ಗೆ. ಸರ್ ನೀವು ನೋಡಿ ಸರ್ ಮೇಡಮ್.
ನೋಡ್ತಾ ಇದೀನಿ.
ಹಾ ರೆಡಿ. ಯಾ ಓಕೆ. ಬನ್ನಿ ಸರ್, ಅಲ್ಲೋಗೋಣ ಸರ್. ಇನ್ನೊಂದ್ಸಲಿ ಮಾಡಿ.
ಇನ್ನೊಂದ್ಸರಿ ಮಾಡಿ, ಮಾಡ್ದಂಗೆ ಮಾಡಿ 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 ಹಂಗೆ.
ಬರ್ಬೇಕಲ್ಲ.
ಸ್ವಲ್ಪ ಗೊತ್ತಾಗಲ್ಲ, ಮಾಡಿ brother.
Okay okay ಇರಿ, ಒಂದು ನಿಮಿಷ, ಶಾರ್ಟ್ ಚೆಕ್ ಮಾಡ್ತೀನಿ.
Roll camera.
Rolling.
Action.
ನಮ್ಗೆ ಹೊಡೆದಿದ್ರಿ ಈ ಕಡೆ.
ಹಾಕೊಳ್ಳಿ ಹಾಕೊಳ್ಳಿ ಬೇಗ.
ಇದೇ ಕಟ್ಟಾಗ.
ಹೌದಾ? ಕಟ್ಕೊ ಕಟ್ಕೊಳ್ಳಿ ಹಂಗೆ ಬ್ರದರ್. ಆಕ್ಷನ್ ಆಕ್ಷನ್ ಕಟ್ಕೊಳ್ಳಿ, ಇಷ್ಟೇ ಸಾಕು.
ಸುಮ್ಮನೆ ಹೊಡೆದಂಗೆ ಮಾಡಿ ಸರ್.
ಕಡಿ.
ಓಕೆ, ಸಾಕು, ನಡೀರಿ ಸರ್.
Okay done.
ನಾನು ಶಿಫ್ಟಾ?
ಶಿಫ್ಟ್.
ಲೈನ್ ಏನಿದೆ ಹೇಳಿ.
ಬನ್ನಿ ಬನ್ನಿ.
ಇದು
ಸಾಂಗ್ ಸಾಂಗ್ ಲೈನ್ ಹೇಳಿ ಸಂತೋಷಣ್ಣ.
ಅದೇ ಅಮ್ಮ ಕಾಯ್ತಾ ಗಲ್ಲಿದ್ದು ಅದೊಂದು ಅದೊಂದು ಮತ್ತೆ ಬುಕ್ಕೆ.
ಹಾಂ,
ಹಾಂ, ಹಂಗೆ ಛತ್ರಿ ಇಟ್ಟು
ಎರಡೇ ಲೈನ್ ಇದೆಯಲ್ಲ, ಒಂದೇ ನಿಮಿಷ ನೀವು ನಡೀರಿ, ಒಂದು ನಿಮಿಷ ಇಲ್ಲೇ ವೆಯ್ಟ್ ಮಾಡಿ, ಒಂದೇ ನಿಮಿಷ ವೆಯ್ಟ್ ಮಾಡಿ.
ಹಾಕೊಳ್ಳಿ, ಛತ್ರಿ ಹಿಡೀರಿ ಈಗ.
ಪಾಪ ಅವ್ರು ಹೇಳ್ತಾರೆ, ಒಂದು ನಿಮಿಷ ಸರ್,
ಅದೇ ಅದೇ ನೋಡ್ಕೊಂಡ್ ಬಂದ್ಬಿಡೋಣ. ಓಕೆ ಡನ್, ಆಯ್ತು.
ಹಾಂ, ತಿರುಗಿಸಿ ತಿರುಗಿಸಿ, ಛತ್ರಿ ತಿರುಗಿಸಿ, ಈ ಕಡೆ ನೋಡಿ.
ಬನ್ನಿ, ಒಂದು ನಿಮಿಷ ನಡೀರಿ. ಲೊಕೇಶನ್
ಗೊತ್ತಾ?
ಹ್ಞೂ.
ಏನೆಲ್ಲ.
ಏನು ಸಾಂಬಾರು? ಎಂತ ಕಾಳು? ಮೊಳಕೆ ಕಾಳು. ಆ, ಇದೇನು?
ಗೊಜ್ಜು.
ಗೊಜ್ಜು. ಇದು
ಊರುಗಾಯಿ.
ಹುಳ್ಗಾಯಿ.
ನಂಗೂ ಊಟಕ್ಕೆ ಇಡ್ತೀಯಾ?
ಇದು ಮುದ್ದೆ.
ಅನ್ನ.
ಅನ್ನ. ಮುದ್ದೆ ಮಾಡಿಲ್ವಾ?
ನಂಗೂ ಊಟಕ್ಕೆ ಇಡ್ತೀಯ?
ಇಲ್ಲ ಇವಾಗ
ನಂಗೆ ಊಟ ತಗೊಂಬ.
ಜಾಸ್ತಿ ಖಾರ ಮಾಡ್ಬಿಟ್ಟಿದ್ಯಾ? ಖಾರ ಜಾಸ್ತಿ ಆಗ್ಬಿಟ್ಟೈತೆ, ಸ್ವಲ್ಪ ತ- ಇದಾಕು, ಮಜ್ಜಿಗೆ ಹಾಕು. ನೀನು ಊಟ ಮಾಡ್ಬಿಟ್ಟು ಅಲ್ಲೇ ಕೊಡ್ಬಿಟ್ರೆ ಹೆಂಗೆ?
ತುಪ್ಪ ಹಾಕ್ತೀನತ್ತೆ ಅನ್ನು.
ಅದು ಇಬ್ರು ತೆಗಿ, ನಾನು ಮಾತಾಡ್ತಾ ಅದೇ ನಾಚ್ಕೊಂಡು ರೈಟ್ ಹೇಳ್ತಾ
ತುಪ್ಪ ಹಾಕ್ತೀನಿ ಅನ್ನು.
ಬಾರೋ.
ಬಾರೋ, ನಂಗೆ ನೀರು ಕೊಡು ಕೈ ಇದಕ್ಕೆ ಕುಡಿಯಕ್ಕೆ ಖಾರ ಹಾಕ್ಬಿಟ್ಟಿದ್ಯಾ?
ತುಪ್ಪ ಹಾಕ್ತೀನಿ ಅನ್ನು.
ಹುಷಾರು, ಈ ಕಡೆ ಬಾ.
ಪುಟ್ಟ, ತುಪ್ಪ ಹಾಕ್ತೀನಿ ಅನ್ನು, ಬಾ.
ತುಪ್ಪ ಹಾಕು ನಂಗೆ, ಖಾರ ಕಡಿಮೆ ಹಾಕು.
ಇಲ್ಲ, ಎಲ್ಲ ಇಕ್ಕಿದ ತುಪ್ಪ.
ಒಂದು ಒಂದು ಡಬ್ಬಿ ತಗೊಂಬ, ಅದನ್ನ ಎತ್ಕೊಂಬಂದು ಹಿಂಗಲ್ಲಿ ಹಾಕ್ಬೇಕು ಹಿಂಗೆ. ಅದನ್ನ ಎತ್ಕೊಂಬ ಸುಮ್ಮನೆ ಹಿಂಗೆ. ಹ್ಮ್ ಹ್ಮ್ ಎತ್ಕೊಂಬ ಎತ್ಕೊಂಬ.
ಅಲ್ಲೇ ತುಪ್ಪ ಅಲ್ಲೇ ಇಟ್ಟೆ.
ಅಲ್ಲಿಂದ ಹೋಗ್ಬೇಡ ಇವಾಗ, ನೀನ್ ಇಲ್ಲೇ ಬಾ. ಆ ಆ ಆ ಆ ದಾಸವಾಳದ ಹೂವು ತಗೊಂಬಾರೆ, ತುಪ್ಪ.
ಆ ಸೂಪರ್ ಆಗಿದೆ ಖಾರ.
ದಾಸವಾಳದ ಹೂವು ತಗೊಂಬಾರೆ ತುಪ್ಪಕ್ಕೆ. ಡ್ರೆಸ್ ಚೇಂಜ್ ಮಾಡ್ಬೇಕಾ?
ಮೇಡಮ್, ಇದೊಂದು ಶರ್ಟ್ ಇರಲಿ, Exchange madam.
ಹಾ. Okay.
ಇನ್ನೊಂದು ಶಾರ್ಟ್ ಇದೆಯಾ?
ತಗೊಳ್ತೀನಿ, ಚೆನ್ನಾಗಿದೆ.
ಸೂಪರ್ ಆಗಿದೆ.
ಏ, ಸಖತ್ತಾಗಿದೆ ಅಡ್ಗೆ.
ಏ ತುಂಬಾ ಚೆನ್ನಾಗಿದೆ, ಸ್ವಾದ ಗಮ್ ಅಂತಿದೆ.
ಹಾಂ.
ಏ, ನನಗೆ ಮುದ್ದೆ ಮಾಡ್ಕೊಳಲ್ವೇನಾ?
ఇప్పటికే.
ಹಾಂ, ತಗೊಂಬಾ.
ಬಾ ಬಾ ತುಪ್ಪ ನಂಗೆ. Thank you ಪುಟ್ಟ. ಎಷ್ಟು ಚೆನ್ನಾಗಿದೆ ಅವರೆಕಾಳು ಉಪ್ಪಿಟ್ಟು. ಹ್ಮ್.
ಈ ಚೂರು ಕ್ಯಾಮ್ರಾ ದೃಷ್ಟಿ ಅವ್ರಿಗೆ ಅಷ್ಟೇ.
Ready?
ಓಕೆನಾ?
Okay, one second. Ready?
ಚೂರು ಫೇವರ್ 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 ಬ್ರದರ್.
ಓಕೆನಾ?
ಅಷ್ಟೇ ಅಷ್ಟೇ.
Okay, ready
ಹ್ಞೂ,
ready.
ready. Look ಇಲ್ಲೇ ನೋಡಿ ಸರ್, ಈ ಕಡೆ ಆಮೇಲೆ ಕಂಬದ ಕಡೆ ನೋಡಿ.
ಫೈನಲ್ ಅಲ್ವಾ?
ಹಾಂ, Ready
ಹಾಂ, ready.
ready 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 roll.
Rolling.
ನಾ ಹೇಳ್ತೀನಿ ಮೇಡಮ್ ಎಂಟ್ರಿಗೆ ನಿಮಗೆ. Action, entry madam.
One more, sorry sorry.
Entry madam. Ready.
One more.
ಈಗ ಹಾಕೋತೀರ ನೋಡಿ ಬೇಕಾದ್ರೆ. ಈಗ ಹಾಂ, ಹಂಗೆ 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 ಕರೆಕ್ಟ್. ಹಾಂ,
Ready sir, ಒಂಚೂರು ಬಕ್ಕೊಳ್ಳಿ ಬಕ್ಕೊಳ್ಳಿ.
ರೆಡಿ. ಹಾಂ, ರೆಡಿ.
ರೋಲ್.
ಮೇಡಮ್ ರೋಲ್ ಮಾಡೋಣ, ಟೇಕ್ ಹೋಗೋಣ.
ಕ್ಯಾಮ್ರಾ ನೋಡ್ಬಿಡಿ, ಕ್ಯಾಮ್ರಾ ಡಿಸ್ಟೆನ್ಸಲ್ಲಿ ನೋಡಿ ಅಷ್ಟೇ. Ready, roll, Action.
rolling. Camera ನೋಡ್ಬಿಡಿ. ರೆಡಿ? ಹಾಂ, ಇಲ್ಲ, ಒನ್ ಮೋರ್. ರೆಡಿ, ಕ್ಯಾಮ್ರಾ ನೋಡ್ಬಿಡಿ ಮೇಡಮ್.
ಹಾಡು ನಿನದೇ.
One more, one more. ಒಂಚೂರು ಹತ್ತತ್ರ ಬನ್ನಿ ಮೇಡಮ್, ಚೂರು ಹತ್ತ, ತುಂಬ ದೂರ ಆಯ್ತು.
ಇರಿ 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 ಅಲ್ಲಿ.
Okay, super
sir, ಒಂಚೂರು ಆ ಕಡೆ, ಒಂಚೂರು ಆ ಕಡೆ ದೂರ ಹೋಗಿ.
super super, ಚೆನ್ನಾಗೈತಲ್ಲ?
ಎಸ್, ನೋಡಿದ್ರಿ ಅಲ್ವಾ ವಿಡಿಯೋ ಮಾಡೋದು ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಸ್ಟ್ರಗಲ್ ಮಾಡ್ತಾರೆ ಅಂತ ಎಲ್ರೂ. ಸೊ ನಾವು ಐದು ನಿಮಿಷ ಕೂತ್ಕೊಂಡು ಈ ವಿಡಿಯೋ ಇಷ್ಟೇ ಹೀಗೆ ಅಂತ ನಾವು ಜಡ್ಜ್ ಮಾಡಿಬಿಡ್ತೀವಿ, ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಸೊ ನೀವು ನೋಡಿ ಅಂದ್ಕೊಳ್ತೀರಾ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ, ಮತ್ತು ಹಾಗೆ ಹೇಗೆ ಫನ್ ಮಾಡಿರ್ತಾರೆ ಅಂತಲೂ ನೀವು ಅಂದ್ಕೊಳ್ತೀರಾ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೊಸ್ದಾಗಿ ಯಾರು ನೋಡ್ತಿರ್ತೀರಾ ಈ ವಿಡಿಯೋನ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye, love you all. Actually ಈ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕಾರಣ ಇಷ್ಟೇ, ಆಲ್ಬಮ್ ಸಾಂಗ್ ರಿಲೀಸ್ ಆಗೋಕ್ಕೆ ಮೊದಲೇ ವಿಡಿಯೋ ಮಾಡೋಗಿರಲಿಲ್ಲ, ಹಾಗಾಗಿ ಲೇಟಾಗಿ ಇದನ್ನು ರಿಲೀಸ್ ಮಾಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ಆಲ್ಬಮ್ ಸಾಂಗ್ ಬಾಕ್ಸ್ ತ್ರೀನಲ್ಲಿ ಸಿಗುತ್ತೆ, ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್.